ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ರಾ? I hope ಎಲ್ಲರೂ ಚೆನ್ನಾಗಿದ್ರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ರೆ, ಶಕ್ತಿ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಶಕ್ತಿ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಏನು ಅನ್ನುವಂಥ ಎಲ್ಲ ಸಂಪೂರ್ಣ ಮಾಹಿತಿನೂ ಕೂಡ ನೀವು ಕೂಡ ತಿಳ್ಕೋಬೇಕು ಅಂತ ಅಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತೆ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ಪಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಶಕ್ತಿ ಯೋಜನೆ ಅಂದ್ರೆ ಯಾರಿಗೆ ತಾನೇ ಗೊತ್ತಿಲ್ಲ? ಸೊ ಎಲ್ರಿಗೂ ಕೂಡ ಶಕ್ತಿ ಯೋಜನೆ ಪರಿಚಯ ಇದ್ದೇ ಇರುತ್ತೆ. ಯಾಕಂದ್ರೆ ಶಕ್ತಿ ಯೋಜನೆಯ ಮುಖಾಂತರ ಮಹಿಳೆಯರು ಉಚಿತವಾಗಿ ಪ್ರಯಾಣನ ಮಾಡ್ತಾ ಇರುವಂತದ್ದು. ಕರ್ನಾಟಕದಲ್ಲಿ ಮಾತ್ರ ಮಹಿಳೆಯರಿಗೆ ಫ್ರೀ ಬಸ್ ಸಿಗ್ತಾ ಇರುವಂತದ್ದು. ಸೊ ಇವಾಗ ಅವ್ರೇನಾದ್ರೂ ಔಟ್ ಆಫ್ ಸ್ಟೇಟ್ ಹೋಗ್ತಾರೆ ಅಂತ ಅಂದಾಗ, ಬೇರೆ ರಾಜ್ಯಕ್ಕೆ ಹೋಗ್ತಾರೆ ಅಂದಾಗ, ಸೊ ಅಲ್ಲಿ ಫ್ರೀ ಇರೋದಿಲ್ಲ, ಓಕೆನಾ? ಇವಾಗ ಕರ್ನಾಟಕದಲ್ಲಿ ಮಾತ್ರನೇ ಫ್ರೀ ಇರುವಂತದ್ದು. ಸೊ ಈ ಮಾಹಿತಿ ಕೂಡ ನಿಮ್ಗಾಗ್ಲೇ ಗೊತ್ತೇ ಇರತ್ತೆ. ಶಕ್ತಿ ಯೋಜನೆಗೆ ಸಂಬಂಧಪಟ್ಟಂತೆ government ಅಂತ ಅಂದ್ರೆ ಸರ್ಕಾರಿ ಸಾರಿಗೆ ಬಸ್ಗಳು ಅಂದ್ರೆ bmtc ಆಗಿರ್ಬೋದು ಅಥವಾ ksrtc bus ಆಗಿರ್ಬೋದು, ಇವರೆಲ್ಲರೂ ಕೂಡ ಇವಾಗ ಸಾರಿಗೆ ನೌಕರರು ಮಾತ್ರನೇ ಬಂದ್ ಮಾಡ್ತೀವಿ ಅನ್ನುವಂತಹ ಮಾಹಿತಿ ಕೂಡ ತಿಳಿಸಿದ್ರು. ಸೊ ಯಾವಾಗ ಅಂತಂದ್ರೆ ಸೊ ಡಿಸೆಂಬರ್ 31ಕ್ಕೆ ಬಂದ್ ಆಗುತ್ತೆ ಅಂದ್ಬಿಟ್ಟು ತಿಳಿಸಿದ್ರು. ಆದ್ರೆ ಅವರು ಡಿಸೆಂಬರ್ 31ಕ್ಕೆ ಬಂದ್ ಮಾಡ್ಲಿಲ್ಲ. ಸೊ ಜನವರಿ 1 ಕೂಡ ಬಂತು, 2 ಬಂತು, 3 ಬಂತು. ಸೊ ನೋಡ್ಬೋದು ನೀವು, ಅಂದ್ರೆ 31 ಕಳೆದಿ ಬೇರೆ ಬೇರೆ ದಿನಗಳು ಕೂಡ ಬಂತು, ಹೊಸ ವರ್ಷನೇ ಬಂತು ಅಂತಾನೆ ಹೇಳ್ಬೋದು. ಆದ್ರೆ ಇವಾಗ ಅವರು ಬಂದ್ ಮಾಡ್ಲಿಲ್ಲ. ಸೊ ಏನ್ ಕಾರಣಕ್ಕೆ ಬಂದ್ ಮಾಡ್ಲಿಲ್ಲ? ಇವಾಗ ಎಲ್ಲಾ ಕೂಡ ಬಂದ್ ಮಾಡ್ತೀವಿ ಅನ್ನುವಂಥ ಮಾಹಿತಿನೂ ಕೂಡ ಅವರು ಮಾಧ್ಯಮಗಳ ಮುಖಾಂತರ ಕೂಡ ವ್ಯಕ್ತಪಡಿಸಿದ್ರು. ಸೊ ಅಫಿಷಿಯಲ್ ಆಗು ಕೂಡ ಅವರು ತಿಳಿಸಿದ್ರು, ನಾವು ಬಂದ್ ಮಾಡ್ತೀವಿ ಅಂದ್ಬಿಟ್ಟು. ಸೊ ಏನಕ್ಕೆ ಬಂದು ಸ್ಟಾಪ್ ಆಯ್ತು ಅನ್ನೋದು ಕಾರಣ ನಾನು ಇವಾಗ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಸಿಎಂ ಸಿದ್ದರಾಮಯ್ಯ ಸರ್ ಅವರು ಇವಾಗ bmtc bus ಮತ್ತೆ ksrtc bus MDಗಳು ಇರ್ತಾರೆ ಅಲ್ವಾ, ಸೊ ಅವ್ರನ್ನೆಲ್ಲ ಕೂಡ ಕರೆಸಿ ಸಭೆ ಮಾಡಿದ್ರು. ಇವಾಗ ಅವರು ಕೂಡ ಹಣ ನಮ್ಗೆ ಈ ರೀತಿಯಾಗಿ ಅನುಕೂಲಗಳು ಬೇಕಾಗಿದ್ದಾವೆ, ನಮ್ಗೆ ಅನುಕೂಲ ಅಂದ್ರೆ ಕೊಟ್ರೆ ಮಾತ್ರನೇ ಆ ಬಸ್ಗಳನ್ನು ಕೂಡ ನಾವು ಬಿಡ್ತೀವಿ ಅಂದ್ಬಿಟ್ಟು ತಿಳಿಸಿದ್ರು. ಸೊ ಇವರು ಕೂಡ ಹಣ ಕೊಡ್ಬೇಕಿತ್ತಲ್ವಾ, ಸೊ 2 ಕೋಟಿ ಹಣನ ಕೊಟ್ಟಿದ್ದಾರೆ ಅಂದ್ರೆ ಸಾರಿಗೆ ಇಲಾಖೆಗೆ. ಇವಾಗ ಶಕ್ತಿ ಯೋಜನೆ ಫ್ರೀ ಆಗಿ ಬಿಟ್ಟಿರೋದ್ರಿಂದ 2 ಕೋಟಿ ಹಣ ಕೊಟ್ಟಿದ್ರೆ ಇನ್ನೂ ಕೂಡ ಅತಿ ಹೆಚ್ಚಿನ ಹಣನೇ ಕೊಡ್ಬೇಕಾಗಿದೆಯಂತೆ ಸರ್ಕಾರದ ಕಡೆಯಿಂದ. ಅದು ಕೂಡ ನಾವು ಸಂಕ್ರಾಂತಿ ಹಬ್ಬದ ಮೇಲೆ ಕೊಡ್ತೀವಿ ಅಂದ್ಬಿಟ್ಟು ತಿಳಿಸಿದ್ರು. ಸೊ ಈ ರೀತಿಯಾಗಿ ಆಗಿತ್ತು, ಅದರಿಂದಾಗಿ ಬಂದು ಕೂಡ ಕ್ಯಾನ್ಸಲ್ ಆಯ್ತು. ಇವಾಗ ಏನಾದ್ರು ಹೊಸ ವರ್ಷ ಬಂತು ಅಂದಾಗ ಈಗ ಜನವರಿ ಪಾರ್ಟಿಗೆ ಹೋಗೋರು ಇರ್ಬೋದು, ಹೊಸ ವರ್ಷ ಸೆಲೆಬ್ರೇಷನ್ ಮಾಡೋರು ಈ ರೀತಿಯಾಗಿರ್ತಾರೆ. ದಯವಿಟ್ಟು ನೀವು ಬಂದ ಮಾಡ್ಲಿಕ್ಕೆ ಹೋಗ್ಬಿಡಿ. ಯಾಕಂದ್ರೆ ಜನವರಿ 1 ಅಂತ ಅಂದ್ರೆ ಎಲ್ರಿಗೂ ಕೂಡ ಸಂತೋಷದ ದಿನನೇ ಆಗಿರುತ್ತೆ, ಹೊಸ ವರ್ಷದ ಮೊದಲನೇ ದಿನ ಅಂದ್ಬಿಟ್ಟು ದೇವಸ್ಥಾನಗಳಿಗೆ ಹೋಗೋರು ದೇವಸ್ಥಾನಗಳಿಗೆ ಹೋಗ್ತಾರೆ, ಪಾರ್ಟಿ ಮಾಡೋರು ಪಾರ್ಟಿ ಮಾಡ್ತಾರೆ. ಈ ರೀತಿಯಾಗಿ ಅವ್ರೆಲ್ರಿಗೂ ಕೂಡ ಬಸ್ ವ್ಯವಸ್ಥೆ ಇರಲೇಬೇಕಲ್ವಾ. ಅದರಿಂದಾಗಿ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ಈ ರೀತಿಯಾಗಿ ರಿಕ್ವೆಸ್ಟ್ ಮಾಡಿಕೊಂಡು ಅವ್ರನ್ನ ಅಂದ್ರೆ 2 ಕೋಟಿ ಹಣ ಕೂಡ ಕೊಟ್ಟು ಸಂಕ್ರಾಂತಿ ಹಬ್ಬಕ್ಕೆ ನಾವು ಕೊಡ್ತೀವಿ ಅಂದ್ಬಿಟ್ಟು ತಿಳಿಸಿದ್ರು. ಸೊ ಅವರು ಕೂಡ ಸ್ಟಾಪ್ ಆದ್ರು, ಏನು ಕೂಡ ಬಂದ್ ಮಾಡ್ಲಿಲ್ಲ.
ಆದ್ರೆ ಇವಾಗ ಪುರುಷರ ಪ್ರಯಾಣದ ಟಿಕೆಟ್ ನಲ್ಲಿ 15% ದರ ಏರಿಕೆ ಮಾಡ್ತಾ ಇರುವಂತದ್ದು ಸರ್ಕಾರ. ಮಹಿಳೆಯರು ಅಂದ್ರೆ ಸೊ ಮನೇಲೇ ಇರ್ತಾರೆ, ಸೊ ಅವ್ರೇನು ಕೂಡ ಕೆಲ್ಸಕ್ಕೆ ಹೋಗೋದಿಲ್ಲ, ಅಂದ್ರೆ ತುಂಬಾ ಜನ ಮನೇಲೇ ಇರುವಂತದ್ದು. ಆದ್ರೆ ಇವಾಗ ಪುರುಷರು ಕೆಲ್ಸಕ್ಕೆ ಹೋಗುವಂತವ್ರು ತುಂಬಾ ಜನ ಇರ್ತಾರೆ. ಆದ್ರೆ ಈ ರೀತಿಯಾಗಿ ಒಂದೇ ಸಲ 15% ರಷ್ಟು ಅಂದ್ರೆ ಟಿಕೆಟ್ನ ಹಣನ ಜಾಸ್ತಿ ಮಾಡಿದಾಗ ಯಾರಿಗ್ ನಷ್ಟ ಆಗುತ್ತೆ ಹೇಳಿ? ನಮ್ಗೆ ನಷ್ಟ. ಇವಾಗ ನಮ್ಗೆ ಫ್ರೀ ಬಸ್ ಕೊಟ್ಟಿದ್ದಾರೆ ಅಂತ ಅಂದ್ರೆ ಮಹಿಳೆಯರಿಗೆ ಈಗ ಡಬಲ್ ಈಗ ಇವರೇ ಕಟ್ತಾರಲ್ಲ, ಇವಾಗ ಪುರುಷರೇ ಹಣನ ವಸೂಲಿ ಮಾಡುವಂಥದ್ದು. ಈ ರೀತಿಯಾಗೂ ಕೂಡ ಸರ್ಕಾರ ಮಾಡ್ತಾ ಇದೆ. ಯಾಕೆ ಈ ರೀತಿಯಾದಂತಹ ನಿರ್ಧಾರ ತಗೊಂಡಿದಾರೋ ನಮ್ಗಂತೂ ಗೊತ್ತಿಲ್ಲ. ಯಾಕಂದ್ರೆ ಪುರುಷರಿಗೆ ಈ ರೀತಿಯಾಗಿ ಹೆಚ್ಚಿನದಾಗಿ ಟಿಕೆಟ್ನ ಮಾಡೋದು ತಪ್ಪು. ಸೊ ಏನೋ 1% 2% ಜಾಸ್ತಿ ಮಾಡ್ತಾರೆ ಅಂತ ಅನ್ಕೊಂಡ್ರೆ ಏಕ್ದಮ್ 15% ಜಾಸ್ತಿ ಮಾಡಿರುವಂತದ್ದು ಪುರುಷರ ಟಿಕೆಟ್ನಲ್ಲಿ. ಇವಾಗ ನೀವು ಬೆಂಗಳೂರಿಂದ ಬೆಳಗಾವಿಗೆ ಹೋಗ್ತೀರಾ ಅಥವಾ ಬಳ್ಳಾರಿಗೆ ಹೋಗ್ತೀರಾ ಅಂದ್ರೆ ತುಂಬಾನೇ ದುಡ್ಡು ಖರ್ಚಾಗುವಂಥದ್ದು. ಈಗ ಅದಕ್ಕಿಂತ 15% ಹೆಚ್ಚಿಗೆ ಮಾಡಿದ್ದಾರೆ ಅಂದ್ರೆ ಸೊ ನೀವೇ ಲೆಕ್ಕ ಹಾಕೊಳ್ಳಿ ನಿಮ್ಮ ಒಂದು ಟಿಕೆಟ್ನ ಹಣ ಎಷ್ಟಾಗತ್ತೆ ಅಂತ. ಮಹಿಳೆಯರು ಕೂಡ ಈ ರೀತಿಯಾಗಿ ಸರ್ಕಾರ ಟಿಕೆಟ್ನ 15ರಷ್ಟು ಹೆಚ್ಚು ಮಾಡಿರೋದ್ರಿಂದ, ಅಂದ್ರೆ 15% ರಷ್ಟು ಹೆಚ್ಚು ಮಾಡಿರೋದ್ರಿಂದ ಮಹಿಳೆಯರು ಕೂಡ ತಮ್ಮ ಉತ್ತರವನ್ನ ತಿಳಿಸ್ತಾ ಇದ್ದಾರೆ ಸರ್ಕಾರಕ್ಕೆ. ನಮ್ಗೇನು shaktiyojana ಬೇಡ ಸರ್, ಇವಾಗ ನೀವ್ ಏನ್ ಟಿಕೆಟ್ನ ಇಟ್ಟಿದ್ದೀರಾ ಅಂದ್ರೆ ಫಸ್ಟ್ ಅಲ್ಲಿ ಏನ್ ಟಿಕೆಟ್ ಇತ್ತೋ ಸೊ ಅದನ್ನೇ ಮುಂದುವರ್ಸ್ಕೊಂಡು ಹೋಗಿ, ಅದಕ್ಕಿಂತ ನೀವು 15% ಹೆಚ್ಚಿಗೆ ಮಾಡೋದು ಬೇಡ ಸರ್, ನಮಗೆ ದಯವಿಟ್ಟು ನೀವು ವಿನಂತಿಸ್ಕೊಳ್ತಾ ಇದೀವಿ ಅಂತಾನೆ ಅನ್ಕೋಬಹುದು. ದಯವಿಟ್ಟು ನಮಗೆ shaktiyojana ಬೇಡ ಸರ್, ಇವ್ರಿಗೆ ಎಷ್ಟು ಇವಾಗ ಟಿಕೆಟ್ ಕಮ್ಮಿ ಇದೆಯೋ ಅಷ್ಟೇ ಇರ್ಲಿ, ಅದಕ್ಕಿಂತ ಹೆಚ್ಚಿಗೆ ಮಾಡ್ಲಿಕ್ಕೆ ಹೋಗ್ಬೇಡಿ ಅಂದ್ಬಿಟ್ಟು ಅವರು ಕೂಡ ತಿಳಿಸ್ತಾ ಇರುವಂತದ್ದು. ಸೊ ನೋಡ್ಬೇಕಾಗತ್ತೆ ಸಿಎಂ ಸಿದ್ದರಾಮಯ್ಯ ಸರ್ ಅವರ ಮನ ಪರಿವರ್ತನೆ ಆಗ್ಬೋದಾ ಏನು ಅಂದ್ಬಿಟ್ಟು. ಈಗ ಹಾಲಿನ ರೇಟು ಕೂಡ ಜಾಸ್ತಿ ಆಗ್ತಾ ಇದೆ, ಪ್ರತಿ ಒಂದರ ಬೆಲೆ ಕೂಡ ತುಂಬಾನೇ ಜಾಸ್ತಿ ಆಗ್ತಾ ಇರುವಂತದ್ದು. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.